ಶಿವಮೊಗ್ಗದ ಹೊಸ ಕಲಾವಿದರ ತಂಡದಿಂದ ನಿರ್ಮಾಣಗೊಂಡಿರುವ ಪಾರಿತೋಷಕ ಸಿನಿಮಾ ಮಾರ್ಚ್ 14ರಂದು ತೆರೆ ಕಾಣಲು ಸಿದ್ಧವಾಗಿದೆ. ಶಿವಮೊಗ್ಗ, ಚಿತ್ರದುರ್ಗ, ಚಿಕ್ಕಮಗಳೂರು ಸೇರಿದಂತೆ ಜಿಲ್ಲೆಯ ಸುತ್ತಮುತ್ತ ಇರುವ ಕಲಾವಿದರ ತಂಡದಿಂದ ಸಿನಿಮಾ ರಚಿತವಾಗಿದೆ ಎಂದು ಚಿತ್ರದ ನಾಯಕ ನಟ ಮನು ಹೇಳಿದರು.
ನಮಸ್ತೆ. ನಮ್ಮೆಲ್ಲ ಪತ್ರಿಕೋದ್ಯಮಿಗಳಿಗೆ ಧನ್ಯವಾದಗಳು. ಇಷ್ಟೊತ್ತು ಸ್ವಲ್ಪ ವೆಯ್ಟ್ ಮಾಡಿಸಿದ್ವಿ. ನಮ್ಮ ಶಿವಮೊಗ್ಗ ತಂಡದಿಂದ ಎಲ್ಲ ಹೊಸ ಕಲಾವಿದರು ಸೇರಿಕೊಂಡು ಮಾಡಿರೋ ಚಿತ್ರ ಇದು. ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಚಿತ್ರದುರ್ಗ ಅಕ್ಕಪಕ್ಕ ಎಲ್ಲ ಚಿಕ್ಕಮಗಳೂರು ಎಲ್ಲ ಸೇರ್ಕೊಂಡು ಹುಡುಗರು ಮಾಡಿರೋಂಥ ಮೂವಿ. ಮತ್ತು ಇದಕ್ಕೆ ನಮಗೆ ತುಂಬ ಸಹಕಾರ ಕೊಟ್ಟಂಥ ಶಶಿಯಣ್ಣ ಅವರು ಹೊಸೊಬ್ಬರಿಗೆ ತುಂಬ ಸಹಕಾರ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಅದರಲ್ಲೂ ಶಿವಮೊಗ್ಗದಲ್ಲಿ ಈಗ ನಾವು ಹೊಸ ಪ್ರತಿಭೆಗಳು ತುಂಬ ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ. ಇದನ್ನು ಮಾಡಿದಾಗ ಯಾವ್ಯಾವ ಕಷ್ಟದಲ್ಲೆಲ್ಲ ಅದಕ್ಕೂ ತುಂಬ ಸಪೋರ್ಟ್ ಮಾಡಿ ಹೊಸೊಬ್ಬರಿಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ಆಮೇಲೆ ನಮ್ಮ ಮೂವಿಲಿ ಇದೇ ಶಿವಮೊಗ್ಗದ ಲೋಕಲ್ ಹುಡುಗ ಆದ ಶ್ರೀನಿಧಿ ಅವರು ಪೊಲೀಸ್ ಕ್ಯಾರೆಕ್ಟ್ರು ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಚಿತ್ರದುರ್ಗದ ಒಬ್ಬ ಡೈರೆಕ್ಟ್ರು ತುಂಬಿನಕೆರೆ ಪ್ರದೀಪ್ ಅವರು ಇನ್ನೇನು ವೆಯ್ಟಲ್ಲಿ ಇದ್ದಾರೆ. ಎಲ್ಲ ಸೇರ್ಕೊಂಡು ಮೂವಿ ಮಾಡಿರೋದು.
ಇಲ್ಲಿನ ಹುಡುಗ, ನಿಮ್ಮೂರು ಹುಡುಗ, ಶಿವಮೊಗ್ಗದವನು ಶ್ರೀನಿಧಿ ಅಂತ ಹೇಳಿ. ಇದರಲ್ಲಿ ನಂದು SI role, sub inspector character ಮಾಡಿದ್ದೀನಿ. ಇವನು ಮನು ಅಂದರೆ ಬೇರೆ ಯಾರು ಅಲ್ಲ, ನಾವು ಸಣ್ಣ ವಯಸ್ಸಿಂದ ಒಂದು ಮೂವಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಏನು ಕಷ್ಟಪಟ್ಟಿದ್ದೀವಿ ಅದು ನಮಗೆ ಮಾತ್ರ ಗೊತ್ತು. ಒಂದು ವೇದಿಕೆ ಸಿಕ್ಕಿರಲಿಲ್ಲ ನಮಗೆ. ಶಿವಮೊಗ್ಗದವ್ರು ನಾವು ಏನು ಮಾಡಬೇಕು ಅಂತ, ಏನು ಮಾಡೋದು ಏನು ಅಂತ ಪ್ಲ್ಯಾನಿಂಗ್ ಏನೂ ಇಲ್ಲದೆ, ಆಮೇಲೆ ಶಿವಮೊಗ್ಗದವರಾಗಿ ಚಿತ್ರದುರ್ಗದ ಹುಡುಗರು ಎಲ್ಲ ಜಾಯ್ನ್ ಆಗಿ, ಮತ್ತು ಶಶಿಯವರೇನು ಬೇರೆಯವರಲ್ಲ, ಇವನು ಇವ್ರ ಗರಡಿಲಿ ಬೆಳೆದಂಥ ಹುಡುಗ ಇವನು. ಯಾರು? ನಮ್ಮ ಮನು, ಓಕೆನಾ? ಸೊ ಎಲ್ಲದು ಸೇರ್ಬಿಟ್ಟು ಅದೊಂದು ಒಳ್ಳೇದಾಗಬೇಕು ಅಂದರೆ ಎಲ್ಲರದು ಒಂದು ಕೂಡಲ ಸಂಗಮ ಆಗಬೇಕು ಅಂತಾರಲ್ಲ, ಸೊ ಆ ರೀತಿ ಆಗಿದೆ ನಮ್ಮ ಸಿನಿಮಾ. ಇವತ್ತು ಆಚೆ ಬರ್ತಾ ಇದೆ. ನಿಮ್ಮ ಶಿವಮೊಗ್ಗದ ತವರೂರಿನ ಹುಡುಗರು ಮೇಯ್ನ್ ಥಿಯೇಟ್ರು ಹೆಚ್ಚು ಕಮ್ಮಿ ಎಲ್ರಿಗೂ ನಿಮಗೆ ನೋಡಿರ್ತೀರ. ನಮ್ಮ ಸಣ್ಣ ಪುಟ್ಟ ಹುಡುಗರೆಲ್ಲ ಸಿನಿಮಾಗಳು ಮಾಡಿದ್ರೆ ಮಾಲಿಗೆಲ್ಲ ಕೊಡ್ತೀವಿ. ಸಿಂಗಲ್ ಸ್ಕ್ರೀನ್ ಸಿಕ್ಕಿದೆ ನಮಗೆ ಶಿವಮೊಗ್ಗದಲ್ಲಿ. ಅದೊಂದು ನಮಗೆ ಭಾರಿ ತುಂಬ ಖುಷಿಯಾದಂಥ ವಿಷಯ. ಈಗ ಬೆಳವಣಿಗೆ ಆಗ್ತಾ ಇದ್ದೀವಿ, ನೋಡಿದ್ರೆ ಖುಷಿ ಆಗ್ತಾಯಿದೆ. ಫಸ್ಟು ಸಣ್ಣ ಒಂದು ಪಾದ ಇಟ್ಟಿದ್ದೀವಿ ಇಂಡಸ್ಟ್ರಿ ಅಂತ ಹೇಳಿ. ನಿಮ್ಮೆಲ್ಲರೂ ಈಗ ಹೆಂಗೆ ಸಹಕಾರ ಕೊಟ್ಟಿದ್ದೀರಾ ಮಾಧ್ಯಮ ಮಿತ್ರರೆಲ್ಲ ನಮಗೆ, ಇನ್ನು ಮುಂದಕ್ಕೂ ಇದೇ ರೀತಿ ಪ್ರೆಸ್ ಮೀಟ್ಗಳು ಸಾಕಷ್ಟು ಮಾಡ್ಬೇಕು ನೀವು ಬಂದು, ಓಕೆನಾ? ಇದೊಂದು ಸಣ್ಣದ್ರಿಂದ ದೊಡ್ಡದಾಗಲಿ, ನಿಮಗೆ ನಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಇದೇ ಥರ ಸ್ನೇಹಿತರ ಥರ ಪರಿಚಯ ಆಗ್ತಾನೆ ಇರೋಣ ಅಂತ ಹೇಳ್ತೀನಿ. ಮತ್ತು ಎಲ್ಲ ಶಿವಮೊಗ್ಗದ ಜನತೆಗೆ, ನಿಮ್ಮ ಹುಡುಗರು ಮಾಡಿದ್ದೀವಿ ಸಿನಿಮಾನ, ಬೇರೆ ಯಾರೂ ಅಲ್ಲ. ಶಿವಮೊಗ್ಗದಲ್ಲಿ ಹುಡುಗರು ಬೆಳೀತಾ ನಿಮ್ಮ ಕಣ್ಮುಂದೆ ನೋಡಿರ್ತೀರ, ಎಲ್ಲೋ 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 ಕ್ರಿಕೆಟ್ ಸ್ಟೇಡಿಯಮಲ್ಲೋ ಅಥವಾ ಓಡಾಡ್ತಿರ್ಬೇಕವರು, ಇಲ್ಲೇ ಓಡಾಡ್ತೀವಿ, ನಮ್ಮ ಹುಡುಗ ಅಲ್ಲ ಏನೋ ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಕೆ ಬನ್ನಿ. ಏನು ಮಾಡಿದ್ದೀವಿ ಅಂತ, ಏನು ಪಾರಿತೋಷಕ ಅಂತ ಗಿಫ್ಟ್ ಇಟ್ಟಿದ್ದೀವಿ, ಆ ಗಿಫ್ಟು ನಿಮ್ಮ ಮುಂದೆ ಇಡ್ತೀವಿ. ನೀವು ನೋಡ್ಬಿಟ್ಟು ನಮಗೆ ಗಿಫ್ಟ್ ಕೊಡಬೇಕಾಗತ್ತೆ, ಓಕೆನಾ? ಸೊ ಅದು ನಿಮ್ಮ ಮುಂದೆ ಇಟ್ಟಿದ್ದೀವಿ, ನೀವು ಹೆಂಗೆ ತೊಗೊತೀರಾ? ನಮ್ಮದು ಒಂದು ಸಣ್ಣದಾದ ಒಂದು ಗಿಫ್ಟ್ ಇಟ್ಟಿದ್ದೀವಿ, ಅದು ದೊಡ್ಡದಾಗಿ ನೋಡೋಂಥ ಜವಾಬ್ದಾರಿ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೀವೇನು ಕೊಟ್ಟರು ತೊಗೊಳಕ್ಕೆ ರೆಡಿ ಇದ್ದೀವಿ ನಾವು. ಸೊ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಚಿತ್ರಮಂದಿರಕ್ಕೆ ಬಂದ್ಬಿಟ್ಟೆ ಸಿನಿಮಾಗಳು ನೋಡಿ, ಓಕೆನಾ? ಅದೊಂದು ಕೇಳ್ಕೊತೀನಿ ನನ್ನ ಮನವಿ. ಧನ್ಯವಾದ.
ಬಿಟ್ಟು ಎಲ್ಲ ಫ್ರೆಂಡ್ಸ್ಗಳು ಸೇರಿ ಮಾಡಿರೋಂಥ ಮೂವಿ ಇದು. ಆಮೇಲೆ ಎಲ್ಲರೂ ಒಬ್ಬರು ಟ್ಯಾಲೆಂಟ್ ಇರೋ ಅಂತಾರೆ. 5 ವರ್ಷ 6 ವರ್ಷ ಇಂಡಸ್ಟ್ರಿಲಿ ಎಕ್ಸ್ಪೀರಿಯೆನ್ಸ್ ಇರೋರು ವರ್ಕ್ ಮಾಡಿ ಏನೋ ಬೆಳೆಯೋಕ್ಕಾಗದೇ ಇದ್ದಾಗ ಶಿವಮೊಗ್ಗ ಹುಡುಗರೇ ಎಲ್ಲ ಬೆಂಗಳೂರಲ್ಲಿ ಆಲ್ರೆಡಿ ತುಂಬ ಕಷ್ಟಪಟ್ಟಿದ್ದಾರೆ. ಹೋಗ್ಬಿಟ್ಟು ಅಲ್ಲಿ ಹಾರ್ಡ್ ವರ್ಕು ಮತ್ತು ಆರ್ಟಿಸ್ಟ್ ಆಗಿ ಆಡಿಷನ್ ಎಲ್ಲ ಕೊಟ್ಬಿಟ್ಟು ಏನೂ ಬೆಳೆಯೋಕ್ಕಾಗದೇ ಇರೋರನ್ನೇ ಹುಡುಗರು ಸೇರಿಸ್ಕೊಂಡಿರೋದು ಇದ್ರಲ್ಲಿ ನಾವು. ಮತ್ತು ತುಂಬ ಅಲ್ಲಿ ಬೆಳೆಯೋಕ್ಕೆ ಬೆಂಗಳೂರಲ್ಲೆಲ್ಲ ಆಗಲ್ಲ. ದೊಡ್ಡ ಇಂಡಸ್ಟ್ರಿ ಅಂದರೆ ದೊಡ್ಡದಾಗಿ ಸಮುದ್ರ ಥರ ಅದು. ಆದರೆ ನಾವಿಲ್ಲಿ ಶಿವಮೊಗ್ಗದಿಂದ ಚಿಕ್ಕ ಹುಡುಗರಲ್ಲಿ ಹೋಗಿದಾಗ ಅಲ್ಲಿ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನಾವೇ ಹುಡುಗರು ಸೇರಿಕೊಂಡು ಸ್ವಲ್ಪ ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಒಂದು ಬಜೆಟಲ್ಲಿ ರೆಡಿ ಮಾಡಿದ್ದೀವಿ ಮೂವಿನ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದರೆ ಇದು ಪಾರಿತೋಷಕ. ಪಾರಿತೋಷಕ ಮೀನ್ಸ್ ಗಿಫ್ಟ್, ಬಹುಮಾನ ಅಂತ. ಆ ಪಾರಿತೋಷಕ ಉಡುಗೊರೆ ಅಂತಾರಲ್ಲ, ಆ ಥರ ಗಿಫ್ಟು. ಇದನ್ನು ಒಂದು ಕಾನ್ಸೆಪ್ಟು ನಮ್ಮ ದುರ್ಗಾ ಕೋಟೆರ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಮೂವಿ ಇದು. ಒಂದು ಗಿಫ್ಟ್ ಥರ ಅವಾಗಿನ ನಾಯಕರು ಹಿಸ್ಟೋರಿಕಲಲ್ಲಿ ಒಂದು ಗಿಫ್ಟಾಗಿ ಕೊಟ್ಟಿರ್ತಾರೆ ಆವಾಗಿನ ಟ್ರೆಂಡು. ಅದನ್ನು ಇವಾಗಿನ ಟ್ರೆಂಡಿಗೆ ನಾವು ಕಾಲ್ಪನಿಕವಾಗಿ ತಿಳ್ಕೊಂಡು ಚೇಂಜಸ್ ಎಲ್ಲ ಮಾಡಿಬಿಟ್ಟು ಮೂವಿ ರೆಡಿ ಮಾಡಿದ್ವಿ. ಮತ್ತು ಇದನ್ನು ಫುಲ್ ಶೂಟಿಂಗ್ ಎಲ್ಲ ನಮ್ಮ ಶಿವಮೊಗ್ಗ ನಿಯರ್ ಅಕ್ಕಪಕ್ಕ ಇಲ್ಲೇ ಶೂಟಲ್ಲೇ ಮಾಡಿರೋದು. ದುರ್ಗ ಮತ್ತು ನಮ್ಮ ಬ್ಯಾಕ್ ವಾಟ್ರು, ಭದ್ರಾವತಿ ಬ್ಯಾಕ್ ವಾಟ್ರು, ಅಲ್ಲಿ ಫಾರೆಸ್ಟೆಲ್ಲ ಬರುತ್ತಲ್ಲ, ಆ ಫಾರೆಸ್ಟಲ್ಲೆಲ್ಲ ತಗೊಂಡು ಲೊಕೇಶನ್ಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ನಮ್ಮ ಅಕ್ಕಪಕ್ಕ ಆಟೋದವರು ಅವರು ಎಲ್ಲ ನಮಗೆ ತುಂಬ ಸಪೋರ್ಟು ಮಾಡಿದ್ದಾರೆ ಆ ಟೈಮಲ್ಲಿ. ಮತ್ತು ಏನೋ ಶಿವಮೊಗ್ಗದಿಂದ ಎಲ್ಲ ಹುಡುಗರು ಸೇರ್ಕೊಂಡು ಮಾಡಿರೋ ಮೂವಿ. ನಿಮ್ಮೂರು ಹುಡುಗರು, ನೀವೇ ಬೆಳೆಸ್ಬೇಕು, ನೀವೇ ಹರಿಸ್ಬೇಕು ನಮಗೆ. ಮತ್ತು ಇದೇ ವೇದಿಕೆ ಮೇಲೆ ನಮ್ಮ ಮೂವಿಯ ಡೈರೆಕ್ಟರ್ ಆದ ಪ್ರದೀಪ್ ಅವರು ತಡವಾಗಿ ಸ್ವಲ್ಪ ಲೇಟಾಗಿ ಎಂಟ್ರಿ ಆಗಿದ್ದಾರೆ. ಸ್ವಲ್ಪ ಕ್ಷಮೆ ಇರಲಿ, ನಿಮಗೂ ನೀವು ವೆಯ್ಟ್ ಮಾಡಿದ್ರಿ, ನಾವು ನಿಮಗೆ ಕಾಯಿಸಿದ್ವಿ. ಈಗ ಅವರಿಗೂ ಸ್ವಾಗತ ಕೋರ್ತೀನಿ ನಮ್ಮ ಈ ಕಾರ್ಯಕ್ರಮಕ್ಕೆ. ಈಗ ಅವರು ಒಂದೆರಡು ಮಾತಾಡಲಿ ಅಂತೇಳಿ ಫೋನ್ ಸಿನಿಮಾದಲ್ಲಿ.
ನಿರ್ದೇಶಕರು ಹೇಳ್ತಾರೆ ನಮ್ಗಿಂತ.
14ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಇದು ನನ್ನ ಕತೆ ಬಂದರೆ ಇದು ಚಿತ್ರದುರ್ಗ ಕೋಟೆ, ಅದ್ರ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿರೋ ಸ್ಟೋರಿ ಇದು. ಇಲ್ಲಿ ಶಿವಮೊಗ್ಗದಲ್ಲಿರೋ ಮನುನ ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಏನು ಈಗ ಇದ್ರದ್ದು ಸಾರಾಂಶ ಬಂದರೆ ಕತೆದು, ಈಗೆಲ್ಲ ದುಡ್ಡಿಗೋಸ್ಕರ ಎಲ್ಲರೂ ಕಷ್ಟಪಡ್ತಾರೆ. ಒಬ್ರು ಇಷ್ಟ ಇರೋ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಾರೆ, ಒಬ್ರು ಇಷ್ಟ ಇಲ್ಲ ಅಂದ್ರೂ ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಸ್ವಲ್ಪ ಜನ ನೆಗೆಟಿವ್ ದಾರಿ ಹಿಡಿತಾರೆ, ಅಂದರೆ ಈಸಿಯಾಗಿ ದುಡ್ಡು ಪಡೆಯೋಕ್ಕೋಸ್ಕರ ಹೋಗ್ತಾರೆ. ಅಂಥವ್ರು ದುಡ್ಡು ಪಡೆದ್ರು ಅವ್ರ ಹತ್ರ ಇರಲ್ಲ ಅನ್ನೋದೇ ಈ ಸಿನಿಮಾದ ಸಾರಾಂಶ ಬರುತ್ತೆ.
ಮತ್ತು ಈಗ ನಮ್ಮ ಕಥೆಯಲ್ಲಿ 75% ನೈಟ್ ಶೂಟೇ ಇರುತ್ತೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅಂದರೆ ಇದರಲ್ಲಿ ಕಾಮಿಡಿ ಇರುತ್ತೆ, ಲವ್ ಇರುತ್ತೆ, ಸಸ್ಪೆನ್ಸ್ ಇರುತ್ತೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನಾಗುತ್ತೆ ಏನಾಗುತ್ತೆ ಅಂತ ಟ್ವಿಸ್ಟ್ಗಳು ಬರ್ತಾನೆ ಇರ್ತದೆ ಸಿನಿಮಾದಲ್ಲಿ. ಎಲ್ಲ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಬೇರೆ ಥರ ಏನು ವಲ್ಗರ್ ಆಗಲಿ ಮತ್ತೊಂದಾಗಲಿ ಏನಿರಲ್ಲ. ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಸಿನಿಮಾ.
ಇದೇ ಮೊದಲೇ ಚಿತ್ರ ನಿರ್ದೇಶನ?
ಹಾಂ ಸರ್, ಇದೇ ಮೊದಲೇ ಸಿನಿಮಾ ನಮ್ಮದು. ಹಾಂ.
ಬೇರೆ ಸಿನಿಮಾ ಇದೆ.
ಹಾಂ ಸರ್.
ಕ್ವಶನ್ ಕೇಳಿದರೆ ನಮಗೂ ಚೆನ್ನಾಗಿ.